ಈಗ ಬಾಡಿಗೆ ಕಟ್ಟೋದು ಹೆಂಗೆ, ಜೀವನ ಮಾಡೋದು ಹೆಂಗೆ, ಮನೆ ಕಟ್ಬೇಕು ಅಂತನೂ ಮನಸ್ಸಿನಾಗ ಇಟ್ಕೊಂಡು ಬೆಟ್ಟ ದೊಡ್ಡ ಆಸೆ ಇಟ್ಕೊಂಡಿವಿ. ಆದರೆ ಬರೋ ಸಂಬಳ ನೋಡಿದ್ರೆ ಮನೆಲ್ಲ ಬೇಸ್ಮೆಂಟ ಕಟ್ಟೋಕ್ಕೂ ಆಗಲ್ಲ.
ಹ್ಮ್
ಇಂಥ ಸಂಬಳ ಸಂಬಳಗಳು ಆಗೋದೇ ಇಲ್ಲ. ಏನು ಮಾಡೋದು?
ಏನ್ ಮಾಡೋದು?
ಬರೋ ಸಂಬಳ ಉಪ್ಪಿಗಾದ್ರೆ ಹುಳಿಗಾಗಲ್ಲ, ಹುಳಿಗಾದ್ರೆ ಉಪ್ಪಿಗಾಗಲ್ಲ.
ಅಷ್ಟೇ.
ಗಾಯ್ಸ್, ಕಾಫಿ ಕುಡಿತಾ ಇದ್ದೀನಿ. ಹಾಯ್.
ಯಾಕೆ ಈವ್ನಿಂಗ್ ಕುಡಿತೀರಾ ಕಾಫಿ, ಬೆಳಿಗ್ಗೆ ಕುಡಿಯಲ್ವಾ?
ಮಾರ್ನಿಂಗು
ಹ್ಞೂ.
ಈವ್ನಿಂಗು ಕುಡಿಲಿಲ್ಲ ಅಂದ್ರೆ ಲೂಸ್ ಮೋಷನ್ ಆಗ್ಬಿಡುತ್ತೆ.
ಅಮ್ಮ, ಇನ್ನೊಂದು ಕೇಳಬೇಕು, ಯಾಕಮ್ಮ ಕಾಫಿ ಟೀ ಕುಡಿಬೇಕು?
ಅದೊಂಥರ ಚಟ.
ಹ್ಮ್ ಅಡಿಕ್ಟ್ ಆಗಿರ್ತಾರೆ.
ಕಾಫಿ ಟೀ ಕುಡಿಲ್ದ್ರೆ ಸಮಾಧಾನ ಆಗಲ್ಲ, ತಲೆ
ಹ್ಞೂ.
ನೀನ್
ಓಡಲ್ಲ, ತಲೆ ಮಿದ್ಲಗಳು ತಲೆ
ತಲೆ ಓಡೋದಕ್ಕೆ ಎನರ್ಜಿ ಎನರ್ಜಿ ಡ್ರಿಂಕ್ ಇದು.
ಡ್ರಿಂಕ್ಸ್
ಅದು ಕುಡಿದ್ರೆ?
ತಲೆ ಓಡುತ್ತೆ.
ತಲೆ ಓಡುತ್ತೆ.
ನಿನ್ನ ಬೈಯೋದಕ್ಕೆ, ನಿಂಗೆ ಅದು ಇದು ಕೆಲಸ ಹೇಳೋದಕ್ಕೆ, ಏ ನೀನ್
ಇಲ್ಲಾಂದ್ರೆ? ಹ್ಞೂ ಹ್ಞೂ.
ನಾವ್ ಏನ್ ಮಾಡ್ಬೇಕು ಅನ್ನೋದು ತಲೆ ಓಡುತ್ತೆ ಅಂತ.
ನೀನ್ ಹಾ, ಅದಕ್ಕೆ ಕುಡಿಯೋದು.
ಹೌದಾ?
ಹೌದು.
ಅದಕ್ಕೆ ಕುಡಿತೀರದ?
ಹ್ಮ್
ಹ್ಮ್
ಮತ್ತೆ?
ಮತ್ತೆ ಏನಿಲ್ಲ, ಈಗ ಹೋಗ್ಬೇಕಷ್ಟೆ. ನೀನ್ ಹೋಗು ಅಂದ್ರೆ ಬರಲ್ಲ ಅಂತೀಯ.
ಹೋಗ್ಬೇಕೀಗ ಸಿಟಿಗೆ ಹೋಗ್ಬೇಕು, ಮಿಕ್ಸಿ ರಿಪೇರಿ ಮಾಡಿಸ್ಬೇಕು.
ಹ್ಞೂ
ಹ್ಮ್
ಏನಾರ ಇದ್ರೆ ನೋಡೋದಲ್ಲಿ
ಹ್ಞೂ.
ತಗೋಬೇಕು ಅಂತ ಅನ್ಸಿದ್ರೆ ತಾಣೋದು.
ಮತ್ತು ನಿನ್ನ ಸೊಸೆಗೇನು ಕುಡಿಸ್ತೀಯ?
ಒಂದ್ ಮಿಡಿ ಕೊಡು.
<laughs>
ಅಲ್ಲಿ ಕಾಫಿ ಚೆಲ್ಲೋಗುತ್ತೀಗ.
ಅಮ್ಮ, ಮಿಡಿ ಕುಡಿಸ್ತೀಯಾ?
ಮಿಡಿ ಮಿಡಿ.
ಹ್ಞೂ.
ನೋ ಕಾಮೆಂಟ್ಸ್.
ಅಷ್ಟೇ.
ಓ, ಅತ್ತೆ ಸೊಸೆ ಏನೋ ಮಾಡ್ತಿದ್ದೀರಾ?
ನೀನೇನು ಮಾಡಲ್ವಲ್ಲ, ಅದಕ್ಕೆ ನಾವೇ ಏನಾದ್ರು ಮಾಡ.
ಏನ್ ಮಾಡೋದಪ್ಪ, ತರಕಾರಿ ಜೋಡಿಸ್ಬೇಕು, ಮಾನ್ಕ್ಯಾನ ಏನ್ ಮಾಡೋದು ನಾವು? ಕೊತ್ತಂಬರಿ ಸೊಪ್ಪು ಜೋಡಿಸ್ಬಿಟ್ಟು ತಿಂಡಿಗೆ ಹಾಕ್ಬೇಕಲ್ಲ ದಿನ ಡೈಲಿ.
ಓ, ಇದೆಲ್ಲ ವೇಸ್ಟಾ ಇದು?
ಇದು ವೇಸ್ಟು, ಇದು ಇದು ವೇಸ್ಟು.
ಹ್ಞೂ ಹ್ಞೂ.
ಇದು ತಿಂಡಿಗೆ ಹಾಕಕ್ಕೆ ರೆಡಿ ಆಯಿತು. ಇದು
ಬಾಕ್ಸಿಗಲ್ಲಿ ಫ್ರಿಜ್ಜಲ್ಲಿ ಇಡ್ತೀರಾ?
ಬಾಕ್ಸಲ್ಲಿ ಫ್ರಿಜ್ ಫ್ರಿಜ್ಜಲ್ಲಿ ಇಡೋದು, ಈ ಬಾಕ್ಸಿಗೆ ಹಾಕ್ಬಿಟ್ಟು.
ಹ್ಞೂ ಹ್ಞೂ.
ಸರಿನಾ?
ಅಮ್ಮ, ಸಂಜೆ ಊಟಕ್ಕೆ ಏನ್ ಮಾಡೋದು?
ಸಂಜೆ ಊಟಕ್ಕೆ ಬಸ್ ಸಾಂಬಾರು ಮಾಡ್ತೀಯಾ ಏನು ಅವರೆಕಾಯಿ ಸಾ ಅವರೆಕಾಳು ಸಾಂಬಾರು ಮಾಡ್ತೀವ?
ಏನ್ ಈ ನೀವೇನ್ ಹೇಳ್ತೀರೋ ಅದ್ ಮಾಡ್ತೀನಿ.
ಏನು ತಿನ್ನಂಗಾಗುತ್ತಾ ಯಶು ನಿನಗೆ?
ಏಳು ಮೂರ್ ದಿನದಿಂದ ಊಟಕ್ಕೆ ಸರಿ ಕರೆಕ್ಟಾಗಿ ಮಾಡಿಲ್ವಲ್ಲ.
ಏ, ಅದು ಬಾಯಿ ಸರಿ ಇಲ್ಲ, ಗಂಟ್ಲಲ್ಲಿ
ಗಂಟ್ಲು.
ಅದಕ್ಕೆ ಏನ್ ತಿಂತೀಯ ಹೇಳಿ, ನೀನ್ ಏನ್ ತಿಂತೀಯ ಅದ್ ಮಾಡ್ತೀವಿ.
ಹ್ಞೂ, ಅದು ಬಾಯಿ ವಿಷ ಆದಂಗೆ ಆಗ್ಬಿಟ್ಟೈತಾ?
ಹ್ಮ್
ಹ್ಮ್
ಸರಿ ಆಗದೆ ಯಾವಾಗ ವಿಷ
ಹ್ಞೂ, ಇವತ್ತು ಕಮ್ಮಿ ಆಗೈತೆ.
ಇವತ್
ಹ್ಞೂ
ಕಮ್ಮಿ ಆಗೈತಾ?
ಹಾಗಾದ್ರೆ ಊಟ ಮಾಡ್ತೀವಿ ಇವತ್ತು?
ಹ್ಞೂ, ಇವತ್ತು ಊಟ ಮಾಡ್ತೀನಿ.
ಇಲ್ಲ ಗಂಜಿ ಬೇಕು ಅಂತ ಊಟ ಮಾಡ್ತೀವಿ ಚಿಕ್ಕ ಮಗು ತರ.
<laughs> ಇಲ್ಲ,
ಅವ್ರೆ ಅವರೆಕಾಳು ಸಾಂಬಾರು ಏನು ಬಸ್ ಸಾಂಬಾರು ಮಾಡೋದಪ್ಪ?
ಹೇಳಪ್ಪ.
ಮಾಡಿ ಯಾವುದಾದ್ರು, ನಾನು ಯಾವುದಾದ್ರು ತಿಂತೀನಿ.
ಹ್ಮ್
ತಿಂತೀಯ ತಾನೆ ಒಟ್ನಲ್ಲಿ?
ಹ್ಞೂ,
ತಿನ್ನಲ್ಲ ತಿನ್ನಲ್ಲ ಅಂತ ಕುಯ್ ಕುಯ್ ಅನ್ಬಾರ್ದು.
ಇಲ್ಲಪ್ಪ.
ಕುಯ್ ಅನ್ನಂಗಿಲ್ಲ.
ಹ್ಮ್ ಕುಯ್ ಕುಯ್ ಅಂದಿದೀಯ ಅಂದ್ರೆ ಬಾಯಿಗೆ ತುರುಕ್ ಬಿಡ್ತೀವಿ ಹಾಕಿ.
ಅಷ್ಟೇ
ಹ್ಮ್
ಅಷ್ಟೇ ಗಾಯ್ಸ್.
ಅಷ್ಟೇ ಗಾಯ್ಸ್. ಅಮ್ಮ ಆಮೇಲೆ ಪಾರ್ಕಿಗೆ ಹೋಗೋಣ ಅಮ್ಮ.
ಹ್ಞೂ, ಪಾರ್ಕಿಗೆ ಹೋಗೋಣ. ಥರ ಥರದ ತರಕಾರಿಗಳನ್ನು ಇನ್ನೂ ಇದ್ದರೆ ತಂಬರೋಣ.
ಹ್ಮ್ ಹ್ಮ್ ತರೋಣ.
ಹ್ಞೂ
ಏನಾದ್ರೂ ಇದ್ರೆ ಆ ಕಡೆ ತರಬೇಕು.
ಹ್ಞೂ, ಆಮೇಗಿನ ಬಂದು ಸಾಂಬಾರು ಮಾಡೋಣ.
ಸಾಂಬಾರ್ ಮಾಡತ್ತೀವಿ.
ಏನು ಹತ್ತು ಗಂಟೆಗೆ ಊಟ ಮಾಡಿದ್ರೆ ಆಯ್ತಪ್ಪ,
ಆಯ್ತಷ್ಟೇ,
ಹ್ಞೂ ಹ್ಞೂ
ಅಷ್ಟೇ.
ಅದ್ರಲ್ಲೇನೈತೆ?
ಏನು ಈಗಲಿಂದಲೇ ಮಾಡ್ಬೇಕು ಅಂತ ಏನಿಲ್ಲ, ರೂಲ್ಸಿಲ್ಲ.
ಏನ್ ರೂಲ್ಸ್ ಇಲ್ಲ ನಮ್ಮತ್ತೆ, ಏನ್ ರೂಲ್ಸ್ ಮಾಡಲ್ಲ. ಅದೇ ಮಾಡು ಇದೇ ಮಾಡು ಅಂತ ಖಂಡಿತ ರೂಲ್ಸ್ ಮಾಡಲ್ಲ.
ಹ್ಞೂ, ಹೋಗ್ಬರೋಣ ಪಾರ್ಕಿಗೆ ಈಗ.
ಹ್ಮ್ ಹೋಗೋಣ ಈಗ.
ಹ್ಞೂ, ಈ ಕೊತ್ತಂಬರಿ ಸೊಪ್ಪು ಸೋಸೋದೇ ಆಗೋದಿಲ್ಲ, ಎಷ್ಟೋ ತನಕ ಆಯಿತು.
ಎರಡ್ ಕಟ್ ತಗೊಂಬಂದ್ಬಿಟ್ವಿ ಸುಮ್ನೆ.
ಹ್ಞೂ ಅದೇನು ವೇಸ್ಟ್ ಅಂತೂ ಮಾಡಲ್ಲ ಅತ್ತ ಸುತ್ಸೆ.
ಹ್ಞೂ, ವೇಸ್ಟ್
ವೇಸ್ಟ್ ಎಲ್ಲ ಮಾಡಲ್ಲ ನಿಂತರ ನಾವು.
ವೇಸ್ಟ್ ಮಾಡಿದ್ರೆ ಬರೋ ಸಂಬಳದಾಗೆ ಹೆಂಗಾಗುತ್ತಪ್ಪ ಜೀವನ
ಹ್ಞೂ
ಹೆಂಗಾಗುತ್ತೆ ಉಳ್ಸೋದ್ ಹೆಂಗೆ? ಇನ್ನು ಮನೆ ಬೇರೆ ಕಟ್ಬೇಕು.
ಅಂತ ಇದೀವಿ. ಇನ್ನು ಏನೇನೋ ಮಾಡ್ಬೇಕು ಅಂತ ಕನಸ್ಗಳು ಬೇರೆ, ಕನಸು ಇಕ್ಕೊಳೋದೇ ಆಗ್ಬಿಡ್ತು. ಸಂಬಳಗಳು ಆಗೋದೇ ಇಲ್ಲ, ಏನ್ ಮಾಡೋದು?
ಏನ್ ಮಾಡೋದು?
ಬರೋ ಸಂಬಳ ಉಪ್ಪಿಗಾದ್ರೆ ಹುಳಿಗಾಗಲ್ಲ, ಹುಳಿಗಾದ್ರೆ ಉಪ್ಪಿಗಾಗಲ್ಲ. ತರಕಾರಿ ನೋಡಿದ್ರೆ ಗಗನಕ್ಕೆ ಹೋಗೈತೆ ರೇಟು ಅನ್ನೋದು.
ಹ್ಮ್
ಹ್ಞೂ
ಹ್ಮ್
ಹಾ, ನಾವು ತರೋ ಸಂಬಳ ಬರೀ ತರಕಾರಿಗೆ ಇಕ್ಕದೇ ಆಗುತ್ತೆ ಕೊಯಶು.
ಆಗುತ್ತೆ ಶಿವ. ನೀನ್ ನೀನಾದ್ರೂನು ಹಿಂಗ್ ಮಾಡಿಲ್ಲ ಅಂದ್ರೆ ಹೆಂಗೆ?
ಹೆಂಗ್ ಮಾಡ್ಬೇಕು?
ನೀನು ಅಷ್ಟೇ, ನೀನೇನು ಕೇರೆ ತಗೊಳಲ್ಲ ಹೆಂಗೆ?
ಹ್ಮ್,
ನನ್ನ ಮರ್ಯಾದೆ ತೆಗಿತಾ ಇದ್ದೀರಾ ಈಗ?
ಮರ್ಯಾದೆ ತೆಗೆದಲ್ಲ ಹೇಳ್ತಿರೋದ್ ನಾವು.
ಹೆಂಗ್ ಮಾಡೋದು ಅಂತ, ಹೆಂಗ್ ಮಾಡೋದು ಜೀವನ ಮುಂದೆ
ಹ್ಞೂ
ಹಾ
ಅನ್ನೋ ಪ್ರಶ್ನೆ. ಈಗ ಬಾಡಿಗೆ ಕಟ್ಟೋದು ಹೆಂಗೆ, ಜೀವನ ಮಾಡೋದು ಹೆಂಗೆ, ಮನೆ ಕಟ್ಬೇಕು ಅಂತನೂ ಮನಸ್ಸಿನಾಗ ಇಕ್ಕೊಂಡು ಬೆಟ್ಟ ದೊಡ್ಡ ಆಸೆ ಇಟ್ಕೊಂಡಿವಿ. ಆದ್ರೆ ಬರೋ ಸಂಬಳ ನೋಡಿದ್ರೆ ಮನೆಲ್ಲ ಬೇಸ್ಮೆಂಟ ಕಟ್ಟಕ್ಕೂ ಆಗಲ್ಲ ಇಂಥ ಸಂಬಳ.
ಹ್ಮ್
ಏನ್ ಮಾಡೋದು?
ಆಸೆ ಪಡಕ್ಕೆ ದುಡ್ಡು ಕೊಡ್ಬೇಕಾ? ಸುಮ್ಮನೆ ಆಸೆ ಪಡ್ತಿರ್ಬೇಕು
ಅಷ್ಟೇ
ಹ್ಞೂ.
ಅಷ್ಟೇ.
ಅಷ್ಟೇ ಗಾಯ್ಸ್, ಏನ್ ಮಾಡೋದು?